ಮುಂದಿನ ದಿನಮಾನದಾಗ ಈಗ ಹೆಂಗ್ ನೀವು ಅಲ್ಲೇ ಕುತ್ಕೊಂಡ್ ಬಟನ್ ಒತ್ತಿದ್ರೆ ಎರಡು ಎರಡು ಸಾವಿರ ಬೀಳ್ತತ್ತಲ್ಲ, ಹಂಗ ಪರಿಹಾರನ ರಾಜ್ಯಕ್ಕೆ ಕೊಡಬಾಡ್ರಿ, ಅಲ್ಲೇ ಬಟನ್ ಒತ್ತಿ ನಮ್ಮ ರೈತರಿಗೆ ಹಾಕ್ರಿ. ಇವ್ರು ಏನ್ ಹಾಕ್ತಾರ ಅಂತ ಗೊತ್ತಾಗತ್ತೆ. ಏನು ಕೇಂದ್ರದ ಬಂದದ್ದ ನಾನಾ ಹೋರಾಟ ಮಾಡಿ ಕೋರ್ಟ್ಗೆ ಹೋಗಿ ತಂದೆ ಅಂತ ಅವರು ಸಿದ್ದರಾಮಯ್ಯ ಸ್ಟೇಟ್ಮೆಂಟ್ ಕೊಡ್ತಾರ. ಆತು, ಹಂಗಾರೆ ಇವ್ರ ಪಾತ್ರ ಏನು? ಸೊ ನಿಮಗೇನಾಗೈತಿ, ಎಲ್ರದ್ದು ಬೇಕನ್ನೋದಕ್ಕ ನೀವು ಕೊಡೋ ದುಡ್ಡನ್ನ ಲೆಕ್ಕ ಕೊಟ್ಕರ್ರಿ ಅಲ್ಲಿ ನಮ್ಮ ರೈತರ ಅಕೌಂಟಿಗೆ ಡೈರೆಕ್ಟ್ ಹಾಕ ಮುಂದಿನ ಸಲಕರ ಮಾಡ್ರಿ. ಈಗೇನು ಉಳ್ದೈತಲ್ಲ ಇದಕ್ಕೆ ನಾವಂತೂ ಅಡ್ಡ ಹಚ್ಚಾರ ಕೇಳಾರ, ಮತ್ತು ಅದಕ್ಕೆ ನಿಮ್ದು ಧ್ವನಿ ಬರ್ಬೇಕು. ನಿಮ್ಮ ಧ್ವನಿ ಬಂದ್ರೆ ಮತ್ತೆ ನಮಗೆ ಇನ್ನೂ ಜೋರು ಆಕತಿ. ಅದಕ್ಕೆ ನಾವು ನೀವು ಸೇರಿ ಅದನ್ನ ಮಾಡೋಣ.
ಈಗ ರೇಷ್ಮೆ ಬೆಳೆಗಾರರದ್ದು ಸಬ್ಸಿಡಿ ಬಗ್ಗೆ ಹೇಳಿದ್ದಾರೆ ಎರಡುನೂರ ಐವತ್ತರದ್ದು. ಅದನ್ನು ನಮ್ಮ ಸಂಬಂಧಪಟ್ಟ ಅಧಿಕಾರಿಗಳು ಮಾಡ್ತಾ ಇರ್ತಾನೆ. ಅದ ಅದೇನು ಟೆಕ್ನಿಕಲ್ ಕ ಹಾಂ.